Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlog ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗಿದ್ದೀರಿ ನೀವೆಲ್ಲರೂ? ನಾವೆಲ್ಲರೂ ತುಂಬಾ ಆರಾಮವಾಗಿದ್ದೀವಿ. ಫ್ರೆಂಡ್ಸ್, ಈ ದಿನ ನಾನು ನಿಮ್ಮ ಜೊತೆ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ತಿಂಗಳ ಮುಂಚೆ ನಾನು ತೆಗೆದುಕೊಂಡಿರೋಂಥ ವಿಡಿಯೋ. ನಮ್ಮ ಮನೆ ಹಿಂದ್ಗಡೆನೇ ಇರೋ ಒಂದು ಪ್ಲೇಸನ್ನು ನಾನು ವಿಸಿಟ್ ಮಾಡಿದ್ದೆ. ಹೀಗೇನೆ ನಾನು ಹೀಗೇ ವಾಕಿಗೆ ಹೋದಾಗ ಎಲ್ಲ ವಿಡಿಯೋ ಎಲ್ಲ ತೆಗೆದು ಇಟ್ಟಿದ್ದೆ. ತುಂಬಾ ಚೆನ್ನಾಗಿದೆ ಆ ಪ್ಲೇಸ್. ರೇನಿ ಸೀಸನಲ್ಲಂತೂ ಸಖತ್ತಾಗಿತ್ತು. ಆ ದಿನ ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು, ರೆಡ್ ಅಲರ್ಟ್ ಇತ್ತು. ಬಟ್ ಆ ದಿನ ನಾವು ಹೋಗಿದ್ವಿ ಆ ಬೆಟ್ಟದ ಮೇಲೆ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಆ ಎಕ್ಸ್ಪೀರಿಯನ್ಸ್. ಬನ್ನಿ ವಿಡಿಯೋನ ನೋಡ್ಕೊಂಬರುವ. ಜೋರು ಮಳೆ ಬರ್ತಿದೆ, ಯಾರೂ ಹೋಗ್ಲಿಕ್ಕಿಲ್ಲ ಇವತ್ತು, ನಾವು ಹೋಗ್ತಾ ಇದ್ದೀವಿ. ಸಂಡೇ ಅಲ್ವಾ, ನನಗೆ ಇವರು ಸಂಡೇ ಮಾತ್ರ ಸಿಗೋದು, ಆ ದಿನನೇ ಹೋಗ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನನ್ನ ಇವತ್ತು ನನ್ನ ಮಮ್ಮಿ ಊರಿಗೆ ಹೋಗ್ತಿದ್ದಾರೆ, ಮತ್ತೆ ಮಗುನ ಬಿಟ್ಟೆ ಹೋಗ್ಬೇಕಾಗುತ್ತೆ ಮನೆಯಲ್ಲಿ. ಇನ್ನು ನೆಕ್ಸ್ಟ್ ಮಮ್ಮಿ ಕೂಡ ಇರಲ್ಲ, ಮಗುನ ಎಲ್ಲಿ ಬಿಟ್ಟು ಹೋಗೋದು, ಅದಕ್ಕಾಗಿ ನಾವು ಇವತ್ತೇ ಹೋಗುವ ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಿದ್ದೇವೆ. ಇದು ನಮ್ಮ ಸೊಸೈಟಿ ಒಳಗಡೆನೆ ಇರುವಂಥ ಒಂದು ಪಾಂಡ್. ಇದು ನ್ಯಾಚುರಲ್ ಆಗಿ ಬಂದಿರುವಂಥ ಪಾಂಡ್ ಅಂತೆ, ಮ್ಯಾನ್ ಮೇಡ್ ಅಲ್ಲ. ಇದನ್ನ ಬಿಲ್ಡರ್ ಮುಚ್ಚಿಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡುವಾಗ. ಇದಕ್ಕೆ ಕಟ್ಟೆ ಎಲ್ಲ ಕಟ್ಟಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಡಕ್ಸ್ ಕೂಡ ಸಾಕ್ತಾರೆ. ನಮ್ಮ ಬನ್ನಿನ ಫ್ರೆಂಡ್ಸ್ ಇವರು. ಹಿಂದೆ ನಾವು ಡೈಲಿ ಬರ್ತಿದ್ವಿ ಇವರನ್ನ ಸಿಕ್ಲಿಕ್ಕೆ, ಬಟ್ ಆವಾಗ ಇಬ್ಬರೇ ಇದ್ದದ್ದು, ಈಗ ತುಂಬಾ ಜನ ಇದ್ದಾರೆ. ಆ, ಈಗ ಮಳೆ ಸ್ಟಾರ್ಟ್ ಆದ್ಮೇಲೆ ನಾವು ಬಂದ್ ಬರೋದನ್ನ ನಿಲ್ಸಿದ್ದು. ಇಲ್ಲಾಂದ್ರೆ ಡೈಲಿ ಇವರು ಆಫೀಸ್ಗೆ ಹೋಗುವಾಗ ನಾನು ಮತ್ತೆ ಬನ್ನು ಕೆಳಗೆ ಬರೋದು, ಒಂದು ರೌಂಡ್ ತಿರುಗಿ ಇಲ್ಲಿ ಡಕ್ಸಿಗೆಲ್ಲ ಸಿಕ್ಕಿ ಮತ್ತೆ ಮನೆಗೆ ಹೋಗೋದು. ದಾರಿ ಬಿಡಿ, ದಾರಿ ಬಿಡಿ. ಆ ಮಳೆಯ ಚಟಪಟ ಸದ್ದು, ಆ ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳೋದು ನಮ್ಮ ಕಿವಿಗಳಿಗೆ ಹಬ್ಬ ಅಂತ ಅನಿಸ್ತಾ ಇತ್ತು. ಮನಸ್ಸಿಗೆ ಏನೋ ಕೈಂಡ್ ಆಫ್ ಸಮಾಧಾನ ಅಂತ ಅನಿಸ್ತಾ ಇತ್ತು. ನಾವು ಮನೆ ಬುಕ್ ಮಾಡುವಂಥ ಟೈಮಲ್ಲಿ ಇದನ್ನೆಲ್ಲ ನೋಡಿನೇ ಬುಕ್ ಮಾಡಿರೋದು. ಸಿಟಿ ಲೈಫಿಂದ ಏನೋ ಒಂದು ಹೊರಗೆ ಬಂದಾಗೆ ಫೀಲ್ ಆಗ್ತಾ ಇತ್ತು ಈ ಪ್ಲೇಸನ್ನು ನೋಡುವಾಗ. ನಂಗಂತೂ ತುಂಬಾ ಇಷ್ಟ ಆಯಿತು. ನನಗೆ ನೇಚರ್ಗೆ ಹತ್ತಿರವಾಗಿರೋ ಪ್ಲೇಸಸ್ ಅಂದರೆ ತುಂಬಾ ಇಷ್ಟ. ಅಲ್ಲಿ ನೋಡಿ ಹೇಗೆ ಫಾಗ್ ಎಲ್ಲ ಬಂದಿದೆ ಅಂತ ನೋಡಿ, ಮೇಲೆ ಹೋಗಿ ಕೆಳಗೆ ಬರ್ತಿದ್ದಾರೆ ಆಲ್ರೆಡಿ. ನಾವು ಲೇಟ್.
ಎಡ್ಡೆ ಪಜರುಂಡು ಪೆತ್ತಗಂದಲಿ. ರೈಟ್ ರೈಟ್ ಮೂರು ಬಲ್ಲ ಅವನು ನೀರಿಜ್ಜ. ಹಾಂ ಪೋಯಂಜ.
ಅಲ್ಲಿ ಅಲ್ಲಿ ದೂರದಲ್ಲಿ ಒಂದು waterfall ಕೂಡ ಕಾಣ್ತಿದೆ ನೋಡಿ, ಪುಟ್ಟದಾಗಿರೋ ಒಂದು waterfall. ಇದೇ ಸ್ವರ್ಗ. ನನ್ನಂಥ natureloversಗೆ ಇದೇ ಸ್ವರ್ಗ ಅಂತ ಹೇಳ್ಬೋದು. ನಾವಿಲ್ಲಿ ಮನೆ ತಗೊಳ್ಳಿಕ್ಕೆ ಒಂದು ಮೇನ್ ರೀಸನ್ ಇದೆ, ಈ ಪ್ರಕೃತಿ ಸೌಂದರ್ಯದ ಮುಂದೆ ಮತ್ತೆ ಏನೂ ಅಲ್ಲ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಅದು ಫ್ಲವರ್, ಯೆಲ್ಲೋ ಕಲರಲ್ಲಿ.
ಅದೇನು ದಾಯ ಕಂಡ ಬತ್ತೆ ನಾನು ಒಂದಿನ ಒರೇ ಒರೆ ಬಲ್ಲಿ ಒರೇ ಒರೆ ಬಲ್ಲಿ ಆಪುಜಿ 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 ನಾನು ಜಕ್ಕೆ ಮಲ್ಪಡ್ಜಿ ಉಂದಿ ಪೂರಕ್ಕೆ ಏನೊಂದು ಜಕ್ಕೆ ಮಲ್ಪಡ್ಜಿ ಉಂಡು ಅವು ಜಾರುಂಡು
ಯಾರು ವರ್ಷನ
ಒಂದು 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 ಒರೇ ಒರೆ ಬಲ್ಲಿ ಒರೇ ಒರೆ ಬಲ್ಲಿ.
ಸೇಫ್ ಉಂಡು. ಇದರ ಮಿತ್ತರ್ರೆಗ್ಲು ಉಂಟು.
ಒಂದು ದಂಡ ಒಂದು ಅಂದ ಅಂಟೆ ಬೋಲು
ಅಂಚೂರು ಪೋಯಿ ಇತ್ತ ಅಂಚೂರು ಪೋಯಿ ನಟಾರ್ ಪೂಜೆ ತೂಯರು.
ದಂಟೆ ದಂಟೆ ಒಂದು ಪಜಿರ್ ಮಾತ್ರ ಆಯ್ತು ಅವಾಯ್ಡ್ ಮಲ್ಪಲೆ ಕಿರ್ಮೇಲೆ ಇತ್ತು ನಮ್ಮ ಕಾರ್ ಮತ್ತೆ ಕಿರ್ಮು
ಹ್ಮ್ ವಾವ್, ಲಾಯ್ಕೊಂಡಿ ಗುಡ್ಡೆಟ್ ಪೋಯ್ಲಕ್ಕ.
ಒಂಜಿ ಕೋರ್ ಮತ್ತೆ ಬರಡಿತ್ತು ಇಂಚ ಪಜಿರ್ ಮತ್ತೆ ಸೈಡ್ ಮಲ್ಪರೆ ನನ್ನ ಕತ್ತಿಲ ಕಾಣಿತ್ತು ಕರ್ತರೆ
ಹಾ ಅಂಟಿ ಇತ್ತು ದೊಡಿತ್ತೆ.
ಆಂಟಿಗೆ ಯಾರ ನಮ್ಮ ಜಾಸ್ತಿ ಯಾರೇ ಕಾನ್ಫಿಡೆನ್ಸ್ ಉಂಟು, ಆರೆ ಒಡೆಗ್ಲ ಪೋದು ಒಡೆಗ್ಲ ಬರ್ಬೇರು.
ಮತ್ತು ಬೇರೆ ಬೇರೆ ಸತ್ತ ಜಪ್ಪು ಜಾಸ್ತಿ ಉಂಟು.
ನಾವೀಗ ಅಲ್ಲಿ ಮೇಲೆ ಇದ್ವಿ ಅಲ್ಲ, ಮೇಲೆಯಿಂದ ಕೆಳಗೆ ಬಂದದ್ದು.
ನನ್ನ ಮೇಲಿಂದ ಕೆಳಗಿಡು.
ಮೇಲಿಂದ ಕೆಳಗೆ ಒಂದು ಇನ್ನು ಕೆಳಗೆ ಬರುದು.
ಎಲ್ಲ ಲಕ್ಕರ್ ಇಜ್ಜಿನಟೆ ಕೆಲಸ ಬರಂಡೆಲ್ಲ.
ಹೇ ಒಂದು ಅವೇ ಏ ಪತ್ಲೆ ಒಂದು ದಾದ ಪನ್ಪೇರ ಐಕ ಒಂದು
ಏನುಂಡು?
ಅವಂದು ಕಡಬ
ಸೀಸನ್ ಬರ್ಪುಂಟುಲೆವು ಕಾಡ ಕಂಚಲ ಪನ್ಪೇರು.
ಅವು ಕಿನ್ಯ ಕಿನ್ಯ
ಹಾ ಕಿಂಜಿ ಕಿಂಜಿ ಒಂಜಿ ಪುಣ್ ಮುಳ್ಳು ಮುಳ್ಳುದ ಅಂದ್ ಪೂ ಬತ್ತದ ಇಡ್ಬ ಕಾಯ ಪಿನ್ನತೆ.
ಅಂದೆ
ಹ್ಮ್ ಹ್ಮ್
ಪಡೆಯೋದು
ವರ್ಷ ಬರನಾಗ ಇಂಚ ತಿರ್ತು ಬೊಬ್ಬಿನಿ
ಕುಡ ಬರೊಂದುಂಡು.
ಮೂರು
<laughs> ಓ
ಒಂದು ವರ್ಷ.
ತೂದು ಬನ್ನಿ.
ಕುಡ ತಿರ್ತು ಪೋರಂಡು. ವಾವ್, ಇನ್ನೊಮ್ಮೆ ಮಳೆ ಸ್ಟಾರ್ಟ್ ಆಯಿತು.
ಮೂರು
ನಾನಂತೂ ತುಂಬ ಎಂಜಾಯ್ ಮಾಡ್ತಿದ್ದೀನಿ. ನನಗೆ ತುಂಬ ಇಷ್ಟ ಈ ಈ ಥರದ ಪ್ಲೇಸ್ ಎಲ್ಲ. ನಮಕ್ ಒಂದು ಪೂರ ದಾಲಜ್ಜೆ ರಸ್ಕ್ ತಿನ್ಕಲ್ಲ ರಸ್ಕ್. ವಾ <laughs> ವಾವ್ಲೆ ಇದು ಲಾಯ್ಕೊಂಡು ಒಂದು ಪ್ಲೇಸ್.
ವಾ ಕಾಡು ಮನುಷ್ಯರು ಮಾರ.
ಡೈಲಿ ಬರ್ಕ ಡೈಲಿ ಬರ್ಕ. ಜೋರು ಬಂತು ಮಳೆ. ನೋಡಿ ಎಷ್ಟು ಜನರಿದ್ದಾರೆ ಅಂತ. ಇದು ಆ ಕಡೆಯಿಂದ ಇನ್ನೊಂದು ರಸ್ತೆ ಇದೆ, ಅಲ್ಲಿಂದ ಬಂದಿದ್ದಾರೆ ಇವರೆಲ್ಲ. ನಮ್ಮ ಸೊಸೈಟಿಯಿಂದ ಬರೋರೆಲ್ಲ ಹೆಚ್ಚಾಗಿ ಇದೆ ನಾವು ಬಂದಿರೋ ರಸ್ತೆ ಇದೆ ಅಲ್ಲ, ಅದರಲ್ಲೇ ಬರ್ತಾರೆ. ಆ್ಯಕ್ಚುಲಿ ಅದು ಒಳ್ಳೇದು, ಮೇಲೆಯಿಂದ ಒಮ್ಮೆ ಮೇಲೆ ಹತ್ತಿ ಇನ್ನೊಮ್ಮೆ ಕೆಳಗೆ ಇಳಿದು ಈಚೆ ಬರಬೇಕು, ಒಂದು ಬೆಟ್ಟನ ಕ್ರಾಸ್ ಮಾಡಬೇಕಿತ್ತು. ಚೆನ್ನಾಗಿದೆ, ನಾವು ಬಂದಿರೋ ರೋಡ್ ಚೆನ್ನಾಗಿತ್ತು. ನಂಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ವಾವ್. ಏ ಪಲ್ಲ ಪಲ್ಲ, let us go there first.
ಹಾ, ಮುಂದೆ ಅಂಚೆ ಒಂದು ಲಾಸ್ಟ್ ಅಂತ.
Wow, ಎಷ್ಟು ಜನರಿದ್ದಾರೆ. ನನಗೆ ಗೊತ್ತಿರಲಿಲ್ಲ ನಮ್ಮ ಮನೆ ಹತ್ರ ಇಷ್ಟೊಂದು ಚೆನ್ನಾಗಿರೋ ಪ್ಲೇಸ್ ಇದೆ ಅಂತ.
ಆಂಟಿ ಪಾಪ ಲೆಸ ಇದ್ದು, ಆಂಟಿ ಲೆಸ ಇದ್ದೋಡಿಯ ಪಾಪ.
ಅಂದಿಯೇ ನಂಗೆ ಗೊತ್ತಿತ್ತು ಚೀತಲು ಹಾಕೊಂಡು ಬಂದು.
ಲೈಫ್
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಂಗೆ ಗೊತ್ತಿರ್ಲಿಲ್ಲ ಇಷ್ಟು ಚೆನ್ನಾಗಿರೋ ಪ್ಲೇಸ್ ಇದೆ ಅಂತ ನಮ್ಮ ಮನೆ ಹತ್ರ. ನನ್ ಕ ಬರೀ ಅದೊಂದು ದೇವಸ್ಥಾನ ಇದೆ ಅಂತ ಅನ್ಸಿದ್ವಿ. ಮತ್ತೆ ಅಲ್ಲಿ ನಡ್ಕೊಂಡು ಹೋಗಿರೋ ಏನು ದಾರಿ ಇರುತ್ತಲ್ಲ, ಅದನ್ನ ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ನಾವು ಇಲ್ಲಿವರೆಗೆ ಬಂದದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹೀಗೆ ಹೀಗೆ ಅಂತ ಗೊತ್ತಿದ್ರೆ ನಾನು ಎವ್ರಿ ಡೇ ಬರ್ತಾ ಇದ್ದೆ. ಇನ್ನು ದಿನ ಕರ್ಕೊಂಡು ಬನ್ನಿ ಆಯ್ತಾ, ಬೆಳಿಗ್ಗೆ.
ಹಾ ಹಾ ಆ
<laughs> ಇದು ಆಕ್ಚುಲಿ ಕೆಳಗೆ ಲಾಸ್ಟ್ ಅದು ಫಾಲ್. ಇದು ಇದು ಸ್ಟಾರ್ಟ್ ಆಗೋ ಪಾಯಿಂಟ್ ಏನಿದೆ, ಇದು ಮೇಲೆ ಇದೆ. ಇಲ್ಲಿ ಕೆಲವರೆಲ್ಲ ಅಲ್ಲಿ ಕೂಡ ಹತ್ಕೊಂಡು ಹೋಗ್ತಿದ್ದಾರೆ ಈ ಸೈಡಿಂದ. ಅಲ್ಲಿ ಕಾಣ್ತಿದೆಯಾ ಇಲ್ವಾ ಗೊತ್ತಿಲ್ಲ, ಕೆಲವರಲ್ಲಿ ಹೋಗ್ತಾ ಇದ್ದಾರೆ ಮೇಲೆ, ಕಾಣ್ತಿಲ್ಲ. ಅವರು ಬ್ಲ್ಯಾಕ್ ರೈನ್ ಕೋಟ್ಸ್ ಎಲ್ಲ ಹಾಕೊಂಡು ಹೋಗ್ತಿದ್ದಾರೆ. ನಂಗೆ ಹೋಗೋ ಮನ್ಸಿದೆ ಅಲ್ಲಿ ಮೇಲೆ, ಬಟ್ ಇವರು ಬಿಡಲ್ಲ.
ಅಲ್ಲ.
ನಾವೀಗ ಹೊರಗೆ ಬರ್ತಿದ್ದೀವಿ, ಹಿಂದೆ I mean return ಬರ್ತಿದ್ದೀವಿ. ಹೋಗುವಾಗ ನೋಡಿದಲ್ಲ ಸ್ಟೈಲಲ್ಲಿ ಕೊಡೆ ಎಲ್ಲ ಇಟ್ಕೊಂಡು ಹೋದದ್ದು. ಈಗ ಬರ್ಸ ಬರ್ತಿದೆ, ಅಂದರೆ ಮಳೆ ಬರ್ತಿದೆ, ಆದರೂ ಹೀಗೆ ನೆನಿಕೊಂಡೇ ಹೋಗ್ತಿದ್ದೇವೆ. ಆಲ್ರೆಡಿ ಪೂರ ಚಂಡಿ ಆಗಿದೆ. ಆ್ಯಕ್ಚುಲಿ ಇದು ನಮಗೆ ಗೊತ್ತೇ ಇರಲಿಲ್ಲ, ಗೊತ್ತಿತ್ತು ಒಂದು ಫಾಲ್ಸ್ ಇದೆ ಇಲ್ಲಿ ಹತ್ತಿರದಲ್ಲಿ ಅಂತ, ಬಟ್ ಇಷ್ಟು ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಾಗೆ ಅಲ್ಲಿ ಹೋಗೋ ಪ್ಲ್ಯಾನ್ ಕೂಡ ಇರಲಿಲ್ಲ. ನಾವು ಖಾಲಿ ಅಲ್ಲಿ ದೇವಸ್ಥಾನ ತನಕ ಬಂದು ಹಿಂದೆ ಹೋಗುವ ಅಂತ ಅಂದ್ಕೊಂಡಿದ್ವಿ. ಬಟ್ ದೇವರ ಇಚ್ಛೆ ಏನೋ ಬೇರೆನೇ ಇತ್ತು ಅಂತ ಹೇಳ್ತಾರಲ್ಲ ಹಾಗೆ. ಯಾವಾಗಲೂ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಎಲ್ಲ ಆಗುತ್ತಲ್ಲ, ಅದು ಯಾವಾಗಲೂ ಒಳ್ಳೆಯದೇ ಆಗಿರುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡದಿರೋ ಅಂಥ ಥಿಂಗ್ಸ್ ಏನಿರುತ್ತೆ, ಇದಂತಲ್ಲ ನಾನು ಹೇಳಿದ್ದು, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಯಾವ್ದು ನಮಗೆ ಅನ್ಎಕ್ಸ್ಪೆಕ್ಟೆಡ್, ನಮಗೆ ಇದು ಸಿಗಲ್ಲ, ಅದನ್ನು ಇಮ್ಯಾಜಿನ್ ಕೂಡ ಮಾಡಿರಲ್ಲ, ಆ ಥರ ಥಿಂಗ್ಸ್ ಎಲ್ಲ ಕೆಲವೊಮ್ಮೆ ಆಗಿ ಹೋಗುತ್ತೆ. ಬಟ್ ಅದು ಯಾವಾಗಲೂ ಬೆಸ್ಟೇ ಇರುತ್ತೆ. ನನ್ನ ಲೈಫಲ್ಲಿ ತುಂಬ ಆಗಿದೆ ಹಾಗೆ. ತುಂಬ ಚೆನ್ನಾಗಿತ್ತು ಈ ಜರ್ನಿ, ತುಂಬ ಚೆನ್ನಾಗಿತ್ತು, ಮೆಮೊರೇಬಲ್. ನಾನಂತೂ ಡೈಲಿ ತಗೊಂಡು ಬಂದರು ಇಲ್ಲಿ ತಗೊಂಡು ಬಿಟ್ಟರು ನಾನು ಇಲ್ಲೇ ಕುತ್ಕೋತೀನಿ, ಹಿಂದೆ ಹೋಗೋದಕ್ಕೆ ಮನಸ್ಸೇ ಬರ್ತಿಲ್ಲ ನನಗೆ, ಅಷ್ಟು ಚೆನ್ನಾಗಿದೆ. ನೀವು ಯಾರಾದರೂ ನಮ್ಮ ಮನೆಗೆ ಬರೋದಾದರೆ ಬನ್ನಿ, ನಾನು ನಿಮಗೆ ತಗೊ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ ಈ ರೈನಿ ಸೀಸನಲ್ಲಿ. ಅಲ್ಲಿ ಇಳಿಯೋದು ಹೇಗೋ ಇಳಿದ್ವಿ, ಈಗ ವಾಪಸ್ ಹತ್ತಬೇಕು. ಎಮ್ ಜಿ ಅದು ತುಂಬ ಡಿಫಿಕಲ್ಟ್ ಇದೆ, ಬಟ್ ಚೆನ್ನಾಗಿರುತ್ತೆ, ಬಟ್ ಸ್ಟಿಲ್ ಡಿಫಿಕಲ್ಟ್ ಇದೆ. ಹ್ಞೂ
ಹ್ಮ್.
ಅಬ್ಬಾ
ಅಡ.
ಬಂದ್ವಿ ಫೈನಲಿ. ಇನ್ನು ಕೆಳಗೆ ಇಳಿಬೇಕು. ಆ್ಯಕ್ಚುಲಿ ಇಲ್ಲಿ ತನಕ ಬರೋ ಪ್ಲಾನ್ ಇದ್ದದ್ದು, ಬಟ್ ಇಲ್ಲಿ ನೋಡಿ ಅಲ್ಲೊಂದು ಕಾಲು ದಾರಿ ಆಗಿದ್ದೆ ನೋಡಿ, ಎಲ್ಲ ನಡ್ಕೊಂಡು ಹೋಗು, ಅದನ್ನೇ ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ನಾವು ಹೀಗೆ ಹೋದದ್ದು. ಆ ಕಾಲು ದಾರಿನ ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ನಾವು ಅಲ್ಲಿ ತನಕ ಹೋದ್ವಿ. ಮತ್ತೆ ನೋಡಿದಾಗ ಕೆಳಗೆ ತುಂಬ ಜನ ಕಂಡ್ರು. ಸೊ ಏನಿದೆ ಒಮ್ಮೆ ನೋಡ್ಕೊಂಡು ಬರುವ ಅಂತ ಔಟ್ ಆಫ್ ಕ್ಯೂರಿಯಾಸಿಟಿ ಹೋದದ್ದು. ಮತ್ತು ನಮ್ಮ ನೇಬರ್ ಇದ್ರಲ್ಲ ಪ್ರತಿಭಕ್ಕ, ಅವರಿಗೆ ಗೊತ್ತಿತ್ತು ಇಲ್ಲಿ ಒಂದು ಫಾಲ್ಸ್ ಇದೆ ಅಂತ. ಅವ್ರು ಹಿಂದೆ ಕಾಲೇಜ್ ಡೇಸಲ್ಲಿ ಯಾವಾಗನೋ ಒಮ್ಮೆ ಬಂದಿದ್ರಂತೆ, ಅದಕ್ಕೆ ಒಮ್ಮೆ ನೋಡ್ಕೊಂಡು ಬರುವ ಅಂತ ಹೋದ್ವಿ. ಇಲ್ಲಿ ನೋಡಿ, ಇದೇ ಟೆಂಪಲ್. ಇಲ್ಲಿ ಏನೂ ಇಲ್ಲ ಈಗ, ಇಲ್ಲಿ ದೇವರು ಏನೂ ಇಲ್ಲ, ಜಸ್ಟ್ ಒಂದು ಬಿಲ್ಡ್ ಮಾಡಿಟ್ಟಿದ್ದಾರೆ, ಯಾಕೆ ಗೊತ್ತಿಲ್ಲ. ನಾವು ಅನಿಸ್ತು ನನಗೆ ನನಗೆ ಇನ್ನೂ ಮೇಲೆ ಹೋಗುವ ಮನಸ್ಸಿತ್ತು. ಅದನ್ನ ಹೇಳ್ದಲ್ಲ, ಆ ಫಾಲ್ಸ್ ಅದು ಎಂಡಿಂಗ್, ಅದು ಮೇಲೆ ಸ್ಟಾರ್ಟ್ ಆಗೋ ಪ್ಲೇಸ್ ಇದೆಲ್ಲ, ಅಲ್ಲಿ ಕೂಡ ಹೋಗ್ತಾರಂತೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ಖಂಡಿತ ನಿಮ್ಮನ್ನು ಕರ್ಕೊಂಡು ಹೋಗಿ ತೋರಿಸ್ತೀನಿ. It's a deal, ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡಿ ಈಗಲೇ, ಮುಂದೆ ನಾನು ವೀಡಿಯೋ ಹಾಕಿದಾಗ ನೀವು ನೋಡ್ಕೊಂಡು ಹೋಗ್ಬೋದು. ನಮ್ಮ ಹೀರೋ ನೋಡಿ ನಮ್ಮನ್ನು ಬಿಟ್ಟು ಸೀದಾ ಹೋದದಲ್ಲಿ. ಫ್ರೆಂಡ್ಸ್, ನಾವೀಗ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಆಗಿಬಿಟ್ವಿ. ತುಂಬ ಬಟ್ಟೆ ಅಂತೂ ಕೊಳೆ ಕೊಳೆ ಆಗಿತ್ತು, ಕೆಂಪು ಕೆಂಪಿತ್ತಲ್ಲ ನೀರೆಲ್ಲ, ತುಂಬ ಕೆಂಪು ಕೆಂಪಂತ ಅನಿಸ್ತು ಒಗೆಯುವಾಗ. ಈಗ ಟೈಮ್ ಆಗಿದೆ ಟ್ವೆಲ್ ತರ್ಟಿ. ಈಗ ನಾನು ಊಟಕ್ಕೆ ರೆಡಿ ಮಾಡ್ತಿದ್ದೀನಿ. ರೈಸ್ ಆಲ್ರೆಡಿ ಮಮ್ಮಿ ಮಾಡಿದ್ದಾರೆ. ಇಡ್ಲಿ ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ಇಡ್ಲಿ ಮಾಡಿದ್ವಿ, ಅದು ಇದೆ. ನಾನೀಗ ಚಿಕನ್ ಕಬಾಬ್ ಮಾಡ್ತೀನಿ ಮತ್ತು ಚಿಕನ್ ಗ್ರೇವಿ ಏನಾದರೂ ಮಾಡ್ತೀನಿ ಅಂತ ಇದ್ದೀನಿ. ಇದರ ರೆಸಿಪಿ ನಾನು ಆಲ್ರೆಡಿ ಹಾಕಿರ್ತೀನಿ ಹಾಕಿದ್ದೀನಿ ಆ್ಯಕ್ಚುಲಿ. ನಾನು ಒಂದೇ ಟೈಪಲ್ಲಿ ಮಾಡೋದು ಚಿಕನ್ ಮಾಡೋದಾದರೆ, ಒಂದು ಸುಕ್ಕ ಮಾಡೋದಾದರೆ ಒಂದು ಟೈಪ್ ನಾನು ಆಲ್ರೆಡಿ ಹಾಕಿದ್ದೇನೆ ನನ್ನ ರೆಸಿಪಿ, ಅದೇ ಟೈಪಲ್ಲಿ ಮಾಡ್ತೀನಿ. ಇಲ್ಲಾಂದರೆ ಗ್ರೇವಿ ಮಾಡೋದಾದರೆ ರೊಟ್ಟಿ ಸಾರು ಅಂತಂದು ಮಾಡಿದ್ದೇನೆ ನೋಡಿ, ಅದೇ ಟೈಮ್ ಮೆಥಡನ್ನು ಮಾಡ್ತೀನಿ. ರೊಟ್ಟಿ ಇದ್ದರೆ ಸ್ವಲ್ಪ ಅದನ್ನು ತೆಳುವಾಗಿ ಇಡ್ತೀನಿ, ಇಲ್ಲಾಂದರೆ ಸ್ವಲ್ಪ ದಪ್ಪವಾಗಿ ಇಡ್ತೀನಿ, ಸಿಂಪಲ್ ಅಷ್ಟೇ. ನೀವು ಯಾರಾದರೂ ಬೇಕಾದರೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅದು ರೆಸಿಪಿ. ಫ್ರೆಂಡ್ಸ್, ನಾವು ಹೋಗಿರೋ ಪ್ಲೇಸ್ ಏನಿದೆ ಇದು ನಮ್ಮ ಮನೆ ಹತ್ರನೇ ಇರೋದು. ನೀವು ನೋಡಿದ್ರಲ್ಲ, ನೀವು ಒಂದು ವೇಳೆ ಥಾಣೆ ಸೈಡಲ್ಲಿದ್ದರೆ ನಿಮಗೆ ಇದು ಪ್ಲೇಸ್ ಯಾವುದಂತ ಗೊತ್ತಿಲ್ಲ ಅಂತ ಆದರೆ ನನಗೆ ಕಮೆಂಟಲ್ಲೇ ತಿಳಿಸಿ, ನನಗೆ ಹೇಳ್ತೀನಿ ಹೇಗೆ ಹೋಗೋದು, ಹೇಗೆ ಹೋಗಬೇಕು ಅಂತ. ಇದು ಇರೋದು ಕ ಥಾಣೆಯಲ್ಲಿ ಘೋಡ್ಬಂದರ್ ರೋಡ್ ಸೈಡಲ್ಲಿ ಆನಂದ್ ನಗರ್ ಅಂತ ಇದೆ ಅಲ್ಲಿ. ನೀವು ಬ ನೀವು ಬರೋದಾದರೆ, ನಿಮಗೆ ಯಾರಿಗಾದ್ರೂ ಬರೋದಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಹೇಳ್ತೀನಿ ಹೇಗೆ ಹೋಗೋದು ಅಂತ, ಸರಿನಾ? ಬಿಸಿ ಬಿಸಿ ಚಿಕನ್ ಗಸಿ, ಹಾಗೆ ಬಿಸಿ ಬಿಸಿ ಇಡ್ಲಿ, ಒಟ್ಟಿಗೆ ಇಲ್ಲಿ ಕಬಾಬ್ ಸಂಡೇ ಸ್ಪೆಷಲ್, ಮತ್ತು ಅನ್ನ ಕೂಡ ಇದೆ, ಮತ್ತೆ ಹಾಕೋತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಆ ಪ್ಲೇಸ್ ಅಂತ? ತುಂಬಾ ಸಖತ್ತಾಗಿತ್ತಲ್ಲ, ನಂಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಒಂದು ವೇಳೆ ನನ್ನ ಇವತ್ತಿನ ಈ vlog ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.